ಇವಾಗ ಇವತ್ತು ಎರಡನೇ ಸಾಂಗ್ ರಿಲೀಸ್ ಮಾಡಿದ್ದೀವಿ. We are about to shoot. ಇನ್ನು ಒಂದು ತಿಂಗಳಲ್ಲಿ ಶೂಟ್ ಸಹ ಮಾಡ್ತೀವಿ. ಶ್ಯಾಮ್ ಸರ್ ಐಡಿಯಾ ಕೊಟ್ಟಿರೋ ಪ್ರಕಾರ ಅದನ್ನು ಯಾರು ರೀಲ್ಸ್ ಮಾಡಿ ಕಳಿಸ್ತೀರಾ, ಆನಂದ್ ಆಡಿಯೋಗೆ, ಪ್ರೇಮ್ ಸರ್ಗೆ, KVN ಪ್ರೊಡಕ್ಷನ್ಸ್ಗೆ ಟ್ಯಾಗ್ ಮಾಡಿ. ಬೆಸ್ಟ್ ಹುಕ್ ಸ್ಟೆಪ್ನ ಸೇಮ್ ಯೂಸ್ ಮಾಡ್ತಾರೆ. ಟೀಮ್ ಬಗ್ಗೆ ಹೇಳಬೇಕು ಅಂತಂದರೆ, thank you sir, Prem sir. Song, ಈ ಸಿನಿಮಾದಲ್ಲಿ ಆರು ಸಾಂಗ್ ಇದೆ. ಆರು ಸಾಂಗೂ ಸಹ ತುಂಬ ಅದ್ಭುತವಾಗಿ ಮಾಡಿದ್ದಾರೆ. And thanks to Arjun Janya sir also, and thanks to the entire team, especially thanks to Dhruva sir, because ತುಂಬ ಟೈಮ್ ಕೊಟ್ಟು ಈ ಸಿನಿಮಾನ ಮಾಡಿದ್ದಾರೆ. ಆ್ಯಂಡ್ ಮೋರ್ ಓವರ್ ಈ ಸ್ಟೇಜಲ್ಲಿ KVN ಸರ್ನ ಮಿಸ್ ಮಾಡ್ಕೊತಾ ಇದೀವಿ ಇವತ್ತು. ಸೊ
ಮೈಕ್.
ಅದನ್ನೇ ನಾನು ಅದನ್ನೇ ಇಲ್ಲಿಂದನೇ ಕೇಳ್ತೀನಿ KVN ಸರ್ಗೆ, ಯಾಕೆ ಬರಲಿಲ್ಲ? ಸೆಟ್ ಆಗಲ್ಲ ಹೋಗಿ ನನ್ಗೂ ನಿನ್ಗೂ ಏನಾರು ಆ ಥರ ಏನಾರು ಇದೆಯಾ?
ಇಲ್ಲ, ಇವತ್ತು
ನನ್ ಪ್ರೇಮ ನಾನು KVN sir set ಆಗಲ್ಲ ಅಂತ ಏನಾರು ಇದೆಯಾ?
ಹಾಗೆಲ್ಲ ಇಲ್ಲ.
ಮತ್ತೆ
ಇವತ್ತು ಮಾರ್ಚ್ 31 ಇರೋದ್ರಿಂದ, ಇಯರ್ ಎಂಡ್ ಇರೋದ್ರಿಂದ, so
ಹಾ,
Financial year.
Financial year end ಇರೋದ್ರಿಂದ.
ಹಂಗಿರ್ಲಿ, ನನಗೇನೋ ಮೋಸ್ಟ್ಲಿ ನನಗೂ ಅವ್ರಿಗೂ ಸೆಟ್ ಆಗ್ತಾ ಇಲ್ವೇನೋ, ಅದಕ್ಕೆ ಬರ್ತಾ ಇಲ್ಲ ಅನ್ಕೊಂಡೆ ನಾನು.
ಓ ಇಲ್ಲ ಪ್ರೇಮ್ ಸರ್, ಅವ್ರು ದೊಡ್ಡ ಪ್ರೊಡ್ಯೂಸರು, ಅವ್ರ ಫಿನಾನ್ಸ್ ಚೆನ್ನಾಗಿರ್ಬೇಕು, ಆಗ ನಮ್ಮ ಸಿನಿಮಾಗಳು ತಂಪಾಗಿರುತ್ತೆ.
ಹಾ, ಹೌದು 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 ಹೌದು, ಆಲ್ವೇಸ್. ಅಲ್ಲ ಅಲ್ಲ, ಆಲ್ವೇಸ್ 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 the ಅವ್ರ ಬಗ್ಗೆ ಏನೋ ಮಾತಾಡಂಗೆ ಇಲ್ಲ. ಏನಕ್ಕೆ ಅಂದ್ರೆ ಈ ಟೇಸ್ಟ್, ಏನೋ ಟೇಸ್ಟ್ ಇರಬೇಕು ಅಂತಾರಲ್ಲ. ಈಗಾಗಲೇ ಬೆಳಗ್ಗೆ ಫೋನ್ ಮಾಡಿದ್ರು, ಯಾಕೆ ಸರ್ ಬರ್ತಾ ಇಲ್ಲ ಅಂತ ಕೇಳಿದೆ ನಾನು.
Gem of a person.
ಏನಕ್ಕೆ ಸರ್ ಬರ್ತಾ ಇಲ್ಲ? ಪ್ರೇಮ್ ಅವರೇ ಸಾಂಗ್ ನೋಡಿದೆ ಈಗ ನಾನು ಇದ್ರಲ್ಲಿ ಯೂಟ್ಯೂಬಲ್ಲಿ ಕಳಿಸಿದ್ರು ನೋಡಿದೆ, ಏ ಭಾಳ ಚೆನ್ನಾಗಿದೆ ಅಂತಂದ್ರು. ಆಮೇಲೆ ಆಗಿ ಇಲ್ಲಿ ಬಂದ್ಬಿಟ್ಟು ಇಲ್ಲಿ ಬಂದು ಹೇಳಿ ಅದನ್ನ ಅಂದೆ, ಬೇಡ ಬೇಡ ನೀವೆಲ್ಲ ಇದ್ದೀರಾ ಮಾಡಿ ಪ್ರೇಮ್ ಅವರೇ ಹಂಗೆ. ಆದರೂ ಸೆಟ್ ಆಯ್ತಾರೆ ನನಗೂ ಅದಕ್ಕೂ.
ಖಂಡಿತ.
So we are missing him. Next event teaser ಲಾಂಚಲ್ಲಿ ಏನು ಮಾಡ್ತಿದ್ದೀವಿ ಅದಕ್ಕೆ ಖಂಡಿತವಾಗ್ಲೂ ಬರ್ತಾರೆ without fail. Thank you, thanks to everyone. ಎಲ್ಲ ಮಾಧ್ಯಮ ಮಿತ್ರರಿಗೆ, ಬಂದಿರತಕ್ಕಂಥ ಎಲ್ಲ ಸ್ನೇಹಿತರಿಗೂ thank you, thanks a lot.
Thank you Venkat Narayan sir for the support.
Thank you so much ಎಲ್ಲರಿಗೂ, ನಮ್ಮ ಮೈದಂಗೆ, ಧ್ರುವನ್ಗೆ, ಮತ್ತು ರೀಷ್ಮಂಗೆ, ಮತ್ತು ನಮ್ಮ ಶ್ಯಾಮಣ್ಣಂಗೆ, ಆನಂದಣ್ಣಂಗೆ, ಎಲ್ಲರಿಗೂ. ನಿಮಗೆಲ್ಲ ಏನು ಹೇಳಲ್ಲ. Thank you so much.
Love you all. Jai Anjaneya.
ಇವಾಗ ಇವತ್ತು ಎರಡನೇ ಸಾಂಗ್ ರಿಲೀಸ್ ಮಾಡಿದ್ದೀವಿ. We are about to shoot. ಇನ್ನು ಒಂದು ತಿಂಗಳಲ್ಲಿ ಶೂಟ್ ಸಹ ಮಾಡ್ತೀವಿ. ಶ್ಯಾಮ್ ಸರ್ ಐಡಿಯಾ ಕೊಟ್ಟಿರೋ ಪ್ರಕಾರ ಅದನ್ನು ಯಾರು ರೀಲ್ಸ್ ಮಾಡಿ ಕಳಿಸ್ತೀರಾ, ಆನಂದ್ ಆಡಿಯೋಗೆ, ಪ್ರೇಮ್ ಸರ್ಗೆ, KVN ಪ್ರೊಡಕ್ಷನ್ಸ್ಗೆ ಟ್ಯಾಗ್ ಮಾಡಿ. ಬೆಸ್ಟ್ ಹುಕ್ ಸ್ಟೆಪ್ನ ಸೇಮ್ ಯೂಸ್ ಮಾಡ್ತಾರೆ. ಟೀಮ್ ಬಗ್ಗೆ ಹೇಳಬೇಕು ಅಂತಂದರೆ, thank you sir, Prem sir. Song, ಈ ಸಿನಿಮಾದಲ್ಲಿ ಆರು ಸಾಂಗ್ ಇದೆ. ಆರು ಸಾಂಗೂ ಸಹ ತುಂಬ ಅದ್ಭುತವಾಗಿ ಮಾಡಿದ್ದಾರೆ. And thanks to Arjun Janya sir also, and thanks to the entire team, especially thanks to Dhruva sir, because ತುಂಬ ಟೈಮ್ ಕೊಟ್ಟು ಈ ಸಿನಿಮಾನ ಮಾಡಿದ್ದಾರೆ. ಆ್ಯಂಡ್ ಮೋರ್ ಓವರ್ ಈ ಸ್ಟೇಜಲ್ಲಿ KVN ಸರ್ನ ಮಿಸ್ ಮಾಡ್ಕೊತಾ ಇದೀವಿ ಇವತ್ತು. ಸೊ
Mike.
ಅದನ್ನೇ ನಾನು ಅದನ್ನೇ ಇಲ್ಲಿಂದನೇ ಕೇಳ್ತೀನಿ KVN ಸರ್ಗೆ, ಯಾಕೆ ಬರಲಿಲ್ಲ? ಸೆಟ್ ಆಗಲ್ಲ ಹೋಗಿ ನನ್ಗೂ ನಿನ್ಗೂ ಏನಾರು ಆ ಥರ ಏನಾರು ಇದೆಯಾ?
ಇಲ್ಲ, ಇವತ್ತು
ನನ್ ಪ್ರೇಮ ನಾನು KVN sir set ಆಗಲ್ಲ ಅಂತ ಏನಾರು ಇದೆಯಾ?
ಹಾಗೆಲ್ಲ ಇಲ್ಲ.
ಮತ್ತೆ
ಇವತ್ತು ಮಾರ್ಚ್ 31 ಇರೋದ್ರಿಂದ, ಇಯರ್ ಎಂಡ್ ಇರೋದ್ರಿಂದ,
ಹಾ,
Financial year.
Financial year end ಇರೋದ್ರಿಂದ.
ಹಂಗಿರ್ಲಿ, ನನಗೇನೋ ಮೋಸ್ಟ್ಲಿ ನನಗೂ ಅವ್ರಿಗೂ ಸೆಟ್ ಆಗ್ತಾ ಇಲ್ವೇನೋ, ಅದಕ್ಕೆ ಬರ್ತಾ ಇಲ್ಲ ಅನ್ಕೊಂಡೆ ನಾನು.
ಓ ಇಲ್ಲ ಪ್ರೇಮ್ ಸರ್, ಅವ್ರು ದೊಡ್ಡ ಪ್ರೊಡ್ಯೂಸರು, ಅವ್ರ ಫಿನಾನ್ಸ್ ಚೆನ್ನಾಗಿರ್ಬೇಕು, ಆಗ ನಮ್ಮ ಸಿನಿಮಾಗಳು ತಂಪಾಗಿರುತ್ತೆ.
ಹಾಂ, ಹೌದು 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 ಹೌದು, ಆಲ್ವೇಸ್. ಅಲ್ಲ ಅಲ್ಲ, ಆಲ್ವೇಸ್ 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 the ಅವ್ರ ಬಗ್ಗೆ ಏನೋ ಮಾತಾಡಂಗೆ ಇಲ್ಲ. ಏನಕ್ಕೆ ಅಂದರೆ ಈ ಟೇಸ್ಟ್, ಏನೋ ಟೇಸ್ಟ್ ಇರಬೇಕು ಅಂತಾರಲ್ಲ. ಈಗಾಗಲೇ ಬೆಳಗ್ಗೆ ಫೋನ್ ಮಾಡಿದ್ರು, ಯಾಕೆ ಸರ್ ಬರ್ತಾ ಇಲ್ಲ ಅಂತ ಕೇಳಿದೆ ನಾನು.
Gem of a person.
ಏನಕ್ಕೆ ಸರ್ ಬರ್ತಾ ಇಲ್ಲ? ಪ್ರೇಮ್ ಅವರೇ, ಸಾಂಗ್ ನೋಡಿದೆ ಈಗ ನಾನು, ಇದ್ರಲ್ಲಿ ಯೂಟ್ಯೂಬಲ್ಲಿ ಕಳಿಸಿದ್ರು ನೋಡಿದೆ, ಏಯ್ ಭಾಳ ಚೆನ್ನಾಗಿದೆ ಅಂತಂದರು. ಆಮೇಲೆ ಆಗಿ ಇಲ್ಲಿ ಬಂದ್ಬಿಟ್ಟು ಇಲ್ಲಿ ಬಂದು ಹೇಳಿ ಅದನ್ನ ಅಂದೆ, ಬೇಡ ಬೇಡ, ನೀವೆಲ್ಲ ಇದ್ದೀರ ಮಾಡಿ ಪ್ರೇಮ್ ಅವರೇ. ಹಂಗೆ ಆದರೂ ಸೆಟ್ ಆಯ್ತಾರೆ ನನಗೂ ಅದಕ್ಕೂ.
ಖಂಡಿತ.
So we are missing him. Next event teaser ಲಾಂಚಲ್ಲಿ ಏನು ಮಾಡ್ತಿದ್ದೀವಿ ಅದಕ್ಕೆ ಖಂಡಿತವಾಗ್ಲೂ ಬರ್ತಾರೆ without fail. Thank you, thanks to everyone. ಎಲ್ಲ ಮಾಧ್ಯಮ ಮಿತ್ರರಿಗೆ, ಬಂದಿರತಕ್ಕಂಥ ಎಲ್ಲ ಸ್ನೇಹಿತರಿಗೂ thank you, thanks a lot.
Thank you so much ಎಲ್ಲರಿಗೂ, ನಮ್ಮ ಮೈದಂಗೆ, ಧ್ರುವನ್ಗೆ, ಮತ್ತು ರೀಷ್ಮಂಗೆ, ಮತ್ತು ನಮ್ಮ ಶ್ಯಾಮಣ್ಣಂಗೆ, ಆನಂದಣ್ಣಂಗೆ, ಎಲ್ಲರಿಗೂ.
Thank you Venkat Narayan sir for your support.
ನಿಮಗೆಲ್ಲ ಏನು ಹೇಳಲ್ಲ. Thank you so much.
Love you all. Jai Anjaneya.
Jai.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.